ವ್ಯಾಖ್ಯಾಮುದ್ರಾಂ ಕರಸರಸಿಜೈಃ ಪುಸ್ತಕಂ ಶಂಖಚಕ್ರೇ ಬಿಭ್ರದ್ಭಿನ್ನಸ್ಫಟಿಕರುಚಿರೇ ಪುಂಡರೀಕೆ ನಿಷಣ್ಣಃ ಅಮ್ಲಾನಶ್ರೀರಮೃತವಿಶದೈರಂಶಭಿಪ್ಲಾವಯನ ಮಾಮಾವಿರ್ಭೂಯಾತ್ ಅನಗಮಹಿಮಾ ಮಾನಸೇ ವಾಗಧೀಶಃ. ನಮಸ್ತೆ ಪ್ರಾಣೇಶ ಪ್ರಣತವಿಭವಾಯಾವನಿಮಗಾಹ ನಮಃ ಸ್ವಾಮಿನ್ ರಾಮಪ್ರಿಯತಮ ಹನುಮನ್ ಗುರುಗುಣ ನಮಸ್ತುಭ್ಯಂ ಭೀಮಪ್ರಬಲತಮ ಕೃಷ್ಣೇಷ್ಟ ಭಗವನ್ ನಮಃ ಶ್ರೀಮನ್ಮಧ್ವಪ್ರದಿಶ ಸುದೃಶನ್ನೋ ಜಯ ಜಯ ಶ್ರೀ ಗುರುಭ್ಯೋ ನಮಃ. ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇ. ಶ್ರೀಶತಂತ್ರಿಯವರ ವಿಶೇಷ ಕಾರ್ಯಕ್ರಮಕ್ಕೆ ನಮಗೆಲ್ಲ ಇವತ್ತು ಆಹ್ವಾನ ಇದೆ, ಸ್ವಾಗತ ಇದೆ. ಹಾಗಾಗಿ ನಾನು ಬಂದಿದ್ದೇನೆ. ನಮ್ಮ ಕ್ಲಾಸ್ಮೇಟ್ ಅವರು, ಅದು ಮುಖ್ಯ ಹೇಳಲಿಕ್ಕಿತ್ತು ಅಂತ ಹೇಳಿದರೆ ಹೇಳಲಿಲ್ಲ. ಹಾಗಾಗಿ ಮತ್ತು ತಂತ್ರಿಗಳು ಪ್ರಶ್ನೆ ಹಾಕಿದ್ದಾರೆ, ಆದ್ದರಿಂದ ಸಮಸ್ಯೆ ಇಲ್ಲ ನಮಗೆ. ಕಳೆದ ಬಾರಿಯ ಚಿಂತನೆಗಳನ್ನು ಮತ್ತೊಮ್ಮೆ ಕೊಡಿ ಅಂತ. ಹೆಚ್ಚಿನವರೆಲ್ಲ ಫ್ರಿಜ್ಜಲ್ಲಿಟ್ಟದ್ದೇ ತಿನ್ನುವುದಿಲ್ಲ, ಇನ್ನು ಯಾವತ್ತು ಅಡುಗೆ ಮಾಡಿದ್ದಾನೆ ಮತ್ತೆ ಊಟ ಮಾಡೋದಂದ್ರೆ ಸ್ವಲ್ಪ ಕಷ್ಟವೇ. ಇರಲಿ, ಪರವಾಗಿಲ್ಲ, ಮಾಡುವ ಅದನ್ನು ಸಹ. ತುಂಬ ಜಿಜ್ಞಾಸೆಗಳು ಬಂದವು ಬರುವಾಗಲೇ. ಒಂದು ಎಂತ ಕೇಳಿದರೆ, ಅಮ್ಮ ಇದ್ದಾರೆ ತಂತ್ರಿಯಮ್ಮ, ಅದನ್ನು ಹೇಳಲೇಬೇಕು. ನಾನು ಹೇಳಿದೆ ಒಂದು ಚೇರ್ ಹಾಕಿ ಮೇಲೆ ಕುಳ್ಳಿರಿಸಿ ಅಂತವರನ್ನು, ಬೇಡ ಅಂದ್ರವ್ರು. ಆಯಿತು. ಕಪಿಲ ಉಪದೇಶ ಉಂಟು. ದೇವಹೂತಿ ಅಂತ ಕಪಿಲನ ಅಮ್ಮನ ಹೆಸರು, ಅಪ್ಪನ ಹೆಸರು ಕರ್ದಮ ಅಂತ. ಹಾಗಾಗಿ ಕರ್ದಮರು ತಪಸ್ಸಿಗೆ ಹೋಗಿಬಿಟ್ರು. ಮಗ ಕಪಿಲ ಹುಟ್ಟಿದ್ದಾನೆ. ಕಪಿಲ ಅಂದರೆ ಭಗವಂತನೇ, ಬಹಳ ದೊಡ್ಡ ವಿಜ್ಞಾನಿ. ಅಪ್ಪ ಕರ್ ಕರ್ದಮರು ತಪಸ್ಸಿ ಹೋಗಿ ಆಯಿತು. ಅಮ್ಮ ಆಶ್ರಮದಲ್ಲಿದ್ದಾಳೆ, ಕಪಿಲ ಇದ್ದಾನೆ ಮಗ. ಅಮ್ಮ ಅಳ್ತಾಳೆ. ಆಗ ಮಗ ಕೇಳ್ತಾನೆ, ಎಂಥದ್ದು ನನಗೆಂತ ಕಲೀಲಿಕ್ಕಾಗಲಿಲ್ಲಲ್ಲ, ನನಗೆಂತ ಗೊತ್ತಿಲ್ಲ. ಆಯಿತು ಹೇಳಿ ಅಮ್ಮನಿಗೆ ಉಪದೇಶ. ಅದೇ ಸಾಂಖ್ಯಶಾಸ್ತ್ರ, ಕಪಿಲೋಪದೇಶ ಅಂತ, ಕಪಿಲಗೀತೆ ಅಂತ ಬಹಳ ಹೈ ಪಿಚ್ಚಿನದ್ದದು. ಆಗ ನನಗೆ ಹೇಳಿದರು ಕಪಿಲೋಪದೇಶ ಮಾಡಿ ಅಂತ. ಮಾಡುವ, ತೊಂದರೆ ಇಲ್ಲ. ಆಗ ನೆಲದಲ್ಲಿ ಕೂತ್ಕೊಳ್ಬೇಕು ಒಂದನೇದ್ದು, ಮತ್ತು ಈ ಪರಿಮಳ ಯಾವುದು ಬರಬಾರದು, ಕಣ್ಣಿಗೆ ಯಾವುದು ಕಾಣಬಾರದು, ಕಿವಿಗೆ ಒಗ್ಗರಣೆ ಪೆಟ್ಟೆಲ್ಲ ಕೇಳಬಾರದು. ಅಂದರೆ ಸಕಲ ಇಂದ್ರಿಯಗಳ ಬ್ಲಾಕ್ ಮಾಡಿಕೊಂಡು ಉಪದೇಶಕ್ಕೆ ಅಧಿಕಾರ ಇರ್ತದೆ, ಪ್ರದೇಶ ಇರ್ತದೆ. ಅಲ್ಲ, ನಾನು ಹೇಳುವುದಿಲ್ಲ ಹೇಳಿದ್ದಲ್ಲ.
ಸ್ವಲ್ಪ ಹೊತ್ತಿನಲ್ಲಿ ವಿದುರಗೀತೆ ಹೇಳುವನ ಅಂತ ಬಂತು. ಧೃತರಾಷ್ಟ್ರ ಕಣ್ಮುಚ್ಚೇ ಇರ್ತಾನೆ, ಅವನು ಏನು ಕಾಣೋದಿಲ್ಲ ನಮ್ಮ ನ್ಯಾಯಾಲಯದಾಗೆ. ನೀನು ಯಾರು ಬೈಬೇಡಿ ಯಾರಾದರೂ ವಕೀಲರಿದ್ದರೆ. ನ್ಯಾಯವನ್ನು ಕಣ್ಣು ತೆರೆದು ಕೊಡಬೇಕೋ ಬೇಡವೋ ಅದು ಗೊತ್ತಿಲ್ಲ ನಮಗೆ. ದುರವಸ್ಥೆ ಅದು ಬ್ರಿಟಿಷರು ಅಂಟಿಸಿದ್ದಾರೆ, ಆಗಿಟ್ಟುಕೊಂಡಿದ್ದೇವೆ ನಾವು. ಅವರು ಯಾವತ್ತೋ ಹೊರಟೋದ್ರು, ನಾವು ಸ್ವತಂತ್ರರಾಗಲಿಲ್ಲ. ನಮಗೆ ಆ ಸ್ವಾತಂತ್ರ್ಯ ಪಡೆಯುವ ಆಸೆಯೂ ಇಲ್ಲ. ಒಂದು ಸಣ್ಣ ಕತೆ ಹೇಳುತ್ತೇನೆ, ಮತ್ತೆ ಮುಂದುವರಿಸ್ತೇನೆ. ಒಂದು ಹತ್ತನ್ನೆರಡು ಕುದುರೆ ಇತ್ತು ಅವನ ಹತ್ರ, ತಂದಿದ್ದ ಮಾಲೀಕ. ರಾತ್ರಿ ಡಾಬಾದಲ್ಲಿ ನಿಂತ, ಅಲ್ಲಿ ಗೂಟ ಹಾಕಿ ಕಟ್ಟಿದ. ಒಂದಕ್ಕೆ ಕಮ್ಮಿ ಆಯ್ತು ಅವನಲ್ಲಿ ಹಗ್ಗ ಮತ್ತೆ ಗೂಟ. ಮಾಲೀಕನ ಹತ್ರ ಕೇಳಿದ, ಹೋಟೆಲ್ ಮಾಲೀಕನ ಹತ್ರ, ನಂಗೊಂದು ಮಾರೆ ಗೂಟ ಒಂದು ಹಗ್ಗ ಕೊಟ್ಟರೆ ನನ್ನ ಹತ್ರ ಕುದುರೆ ಕಟ್ಟಿದ್ರಲ್ಲಿ ಒಂದಕ್ಕೆ ಕಮ್ಮಿ ಆಗಿದೆ, ಅದು ಕಟ್ಟಿಬಿಡ್ತೇನೆ ಇಲ್ಲಿ ರಾತ್ರಿ, ಮತ್ತು ನಾನು ಇಲ್ಲೇ ಮಲಗಿ ನಾಳೆ ಬೆಳಿಗ್ಗೆ ಎದ್ದು ಮುಂದೆ ಹೋಗ್ತೇನೆ ಅಂತ. ಇಲ್ಲಿ ಎಲ್ಲಿ ಸಿಗ್ತದೆ ಮಾರಾಯರೆ, ಪರವಾಗಿಲ್ಲ ಅಲ್ಲಿ ಬಿಡಿ ಅಂದ. ಏ ಹಾಗೆ ಆಗುವುದಿಲ್ಲ, ಎಲ್ಲಿಯಾದರೂ ಹೊರಟೋದ್ರೆ ಯಾರಾದರೂ ಎತ್ಕೊಂಡು ಹೋದರೆ, ನೀನೊಂದು ಕೆಲಸ ಮಾಡು ಎಂತ, ಆ ಕುದುರೆ ಹತ್ತಿರ ಹೋಗಿ ಹಗ್ಗ ಕಟ್ಟಿದಾಗೆ ಮಾಡಿ, ಗೂಟ ಬಡದಾಗೆ ಮಾಡು. ಆಯಿತು ಅಂದ. ಮಾಡಿದ, ಆರಾಮ, ಕುದುರೆ ಅಲ್ಲೇ ಉಂಟು. ಇವ ಅಲ್ಲಿ ಹೋಗಿ ಅದಕ್ಕೆ ಯಾವತ್ತಿನಾಗೆ ಹಗ್ಗ ಕಟ್ಟಿದಾಗೆ ಮಾಡಿದ, ಗೂಟ ಕಟ್ಟಿ ಬಡಿದಾಗೆ ಎರಡು ಪೆಟ್ಟು ಕೊಟ್ಟ ಶಬ್ದ ಆಯಿತು, ಹೋದ ಆಚೆ. ಬೆಳಿಗ್ಗೆದ್ದು ನೋಡ್ತಾನೆ, ಅದು ಹಾಗೆ ಉಂಟು, ಗೂಟದ ಕಟ್ಟದೇ ಇದ್ದದ್ದು ಕುದುರೆ ಅಲ್ಲೇ ಉಂಟು. ಭಾರಿ ಖುಷಿ ಆಯ್ತು ಇವನಿಗೆ, ಒಳ್ಳೆ ಮಾಲೀಕ ಒಳ್ಳೆ ಐಡಿಯಾ ಹೇಳಿದ್ದಾನೆ ಅಂತ ಮಾಲೀಕನೇ thanks ಹೇಳಿದ. ಮತ್ತೆ ಅವನು ಹೊರಟ, ಅವನು ಬೆಳಿಗ್ಗೆದ್ದು ನಾಷ್ಟ ಎಲ್ಲ ಮುಗಿಸಿ ಹೊರಟ. ಹೊರಡುವಾಗ ಎಲ್ಲ ಕುದುರೆ ಗೂಟ ತೆಗೆದು ಹಗ್ಗ ಬಿಚ್ಚಿ ಕ ಹೊರಟ. ಇದು ಬರ್ತಾ ಇಲ್ಲ. ಹನ್ನೊಂದು ಅವನ ಮೆನ್ನೆಯಿಂದುಂಟು. ಮಾಲೀಕನ ಎದುರಿಗೆ ಹೇಳಿದೆ, ಮಾರೇ ನಿನ್ನೆ ಕಟ್ಟದೇ ಇದ್ದದಲ್ಲೇ ಕೂತಿದ್ದೆ ಅಲ್ಲ, ಅದು ಬರುವುದಿಲ್ಲ ಯಾಕೆ ಅಂತ. ನೀನು ಅದರದ್ದು ಗೂಟ ತೆಗೆದು ಹಗ್ಗ ಬಿಚ್ಚಿದೆ ಇಲ್ಲಲ್ಲ? ಹಾಂ ಹೌದಲ್ಲ, ಓ ಮಾಡಿದೆ, ಅದನ್ನು ಮತ್ತೆ ಮಾಡಿದ, ಗೂಟ ಎತ್ತ ಹಾಗೆ ಹಗ್ಗ ಬಿಚ್ಚಿದ ಹಾಗೆ ಹೋಯ್ತು. ಈಗ ನಮ್ಮ ದೇಶದ ಜನರ ಕತೆ ಇದೆ. ಕಟ್ಟಲಿಲ್ಲ, ಗೂಟ ಇಲ್ಲ, ಪ್ರತಿಯೊಬ್ಬನು ಬ್ರಿಟಿಷನ ಅಡಿಯಾಳೆ ಆಗಿದ್ದಾನೆ ಇವತ್ತು. ಅವತ್ತು ಅವರು ಮಾಡಿದ್ದನ್ನು ಆ ಉಪಾಯ ಮಾಡಿ ಹೋಗಲಿಲ್ಲ ಅವರು, ಆಣಿ ತೆಗೆದ ಕೆಲಸ ಮಾಡಲಿಲ್ಲ. ಹೇಗೆ ಅಂದರೆ ಭಾಷೆಯ ಮೂಲಕ, ಎ ಬಿ ಸಿ ಡಿಯ ಮೂಲಕ ನಮ್ಮನ್ನು ಇವತ್ತು ಮಾಯ್ಪು ಸೂಟಿ ಮಾಡಿಟ್ಟಿದ್ದಾರೆ. ಹೊರಗೆ ಬರಬೇಕು ನಾವು, ಕಣ್ಣು ತೆರಿಬೇಕು ಚೆನ್ನಾಗಿ. ಪ್ರತ್ಯಹಂ ಪ್ರತ್ಯವೇಕ್ಷೇತ ನರಹ ಚರಿತಮಾತ್ಮನಃ ಕಿನ್ನು ಭೇ ಪಶುಭಿಸ್ತುಲ್ಯಂ ಕಿನ್ನು ಸತ್ಪುರುಷೇ ರೀತಿ. ಇಡೀ ಪ್ರಪಂಚವನ್ನು ನಾವಿವತ್ತು ಪರಿಕಿಸುವುದು ಯಾಕೆ? ಮೊಬೈಲಲ್ಲಿ, ಇಂಟರ್ನೆಟ್ಟಲ್ಲಿ, ಗೂಗಲಲ್ಲಿ ಸರ್ಚ್ ಎಂತ ಮಾಡಲಿಕ್ಕೆ? ಹೇಗೆ ಉಂಟು ಪ್ರಪಂಚ ಅಂತ ಅಲ್ಲ, ಆ ಪ್ರಪಂಚದಲ್ಲಿ ನಾನು ಹೇಗೆ ಇದ್ದೇನೆ ಅಂತ. How I difference, ನಾನು ಹೇಗೆ ಬೇರೆ ಇದ್ದೇನೆ, ನನ್ನ ಅಸ್ತಿತ್ವ ಏನು? ಒಂದರಾಗಿ ಒಂದುಂಟ ನೋಡಿ ಲೋಕದಲ್ಲಿ, ಒಬ್ಬರಾಗಿ ಒಬ್ಬರಿದ್ದಾರ ನೋಡಿ. ಒಂದು ಟ್ಯಾಲೆಂಟ್ ನನ್ನ ಇನ್ನೊಬ್ಬರ ಹತ್ರ ಉಂಟಾ? ಅವರದ್ದೇ ಆಗಿರತಕ್ಕ ಎಕ್ಸ್ಕ್ಲೂಸಿವ್ ಕ್ವಾಲಿಟಿ ಉಂಟಲ್ಲ, ಅದನ್ನು ಅವನು ಗಿಫ್ಟಾಗಿ ಕೊಡಲಿಕ್ಕೆ ಬಂದದ್ದು ಇಲ್ಲಿಗೆ. ಈ ದೇಶ ಒಂದು ದೊಡ್ಡ ಕೃಷಿ ಭೂಮಿ. ನೀವೇನು ಬಿತ್ತಿತ್ತೀರಿ ಅದನ್ನು ಮುಂದಿನವರು ಹಣ್ಣಾಗಿ ಪಡೀತಾರೆ. ನಾವಿವತ್ತು ಪಡೀತಾ ಇರೋ ಹಣ್ಣು ಹಳೆಯವರು ಹಿಂದಿನವರು ಬಿತ್ತಿದ್ದನ್ನೇ ನೆನಪಿಟ್ಟುಕೊಳ್ಳಿ. ಅವರು ಉಳಿಸಿದ್ದರಿಂದ, ಬೆಳೆಸಿದ್ದರಿಂದ ನಮ್ಮ ಫಸಲು ಚೆನ್ನಾಗಿದೆ.
ನಮ್ಮ ಭೂಮಿ ಕೃಷಿವತ್ತಾಗಿದೆ, ನಾವು ಮಾಡುವುದಿಲ್ಲ ಅಂದ್ರೇನು? ಮುಂದುವರಿಸಿಕೊಂಡು ಹೋಗುವ ಜವಾಬ್ದಾರಿ ನಮ್ಮದು. ಒಳಗೆ ಬಂದಾಗ ಕೆಲವರು ಕೊನೆ ಬೆಂಚು ಅಂತ ಹೇಳಿದರು, ಲಾಸ್ಟ್ ಬೆಂಚ್ ಅಂತ. ನಾನು ಹೇಳಿದೆ, ಅವರು ಕೈ ಎತ್ತಿದ್ರಿ ಹೋಗ್ಲಿ. ನಾನು ಆಗಲೇ ಹೇಳಿದೆ, ದೃಷ್ಟಿ ಬೀಳುವುದು ಕಡೆಗೆ ಮೊದಲಿಗೆ ಅಂದ. We are observing. ನಾವು ನೋಡುವ ಕ್ರಮ ಹೇಗಿರ್ತದೆ, ಮೊದಲು ಕಣ್ಣು ಓಡುವುದು ದೂರಕ್ಕೆ. That is important. ಇದು ದೂರದರ್ಶನ, ದೂರದರ್ಶಿತ್ವ, ದೂರ ಆಲೋಚನೆ, ದೂರಾಲೋಚನೆ ಅಲ್ಲ, ದೂರ ಆಲೋಚನೆ. ನೀವು ಮನೆ ಕಟ್ಟುವ ಮುಂಚೆನೆ, ಫೌಂಡೇಶನ್ ಹಾಕುವ ಮುಂಚೆನೆ ಪ್ಲೇಸ್ ನೋಡ್ತೀರಿ, ನಿವೇಶನ ನೋಡ್ತೀರಿ, ಹೇಗಿರ್ತದೆ, ನೀರು ಎಲ್ಲಿ ಸಿಗ್ತದೆ, ವಾಟರ್ ಪಾಯಿಂಟ್ ಎಲ್ಲಿದೆ, ಅದನ್ನು ಈಶಾನ್ಯ ಹೇಗೆ ಮಾಡ್ತೇನೆ, ಬೆಡ್ರೂಮ್ ಎಲ್ಲಿ ಬರಬೇಕು, ಪ್ಲ್ಯಾನ್ ಇಲ್ಲದೆ ಒಟ್ಟೊಂದು ಹೋಗಿ ಕೂತ್ಕೊಳ್ಳುವುದಿಲ್ಲ. ಇಲ್ಲಿ ಹರಿಯುವ ತೋಡು ಎಲ್ಲಿ ಬರ್ತದೆ, ನಮ್ಮ ಮನೆ ಎಷ್ಟು ದೂರ ಬರಬೇಕೆಲ್ಲ ನೋಡುವುದಿಲ್ವೇನು ಲೊಕೇಶನ್. ಹಾಗೆ ಮುಂದಾಲೋಚನೆ ಇಲ್ಲದೆ ಏನು ಮಾಡಲಿಕ್ಕೆ ಆಗೋದಿಲ್ಲ. ಕೈಯಲ್ಲಿ ಬೀಜ ಇದೆ ಹೇಳಿಕೊಂಡು ಬಯಲಿಗೆ ಎಸಿಲಿಕ್ಕೆ ಬರುವುದಿಲ್ಲ. ಅದಕ್ಕೊಂದು ಹೊಂಡ ತೆಗೀಲಿಕ್ಕುಂಟು, ಕರುದನ ಬಾರದಂತೆ ನೋಡಿಕೊಳ್ಳಿಕ್ಕೆ ಒಂದು ಬೇಲಿ ಹಾಕಲಿಕ್ಕೆ ಉಂಟು, ಪಕ್ಕದವರ ಮಾಡಿಗೆ ಅದು ಬೀಳದಂತೆ ನೋಡಿಕೊಳ್ಳಿಕ್ಕುಂಟು. ಇನ್ನು ಹಣ್ಣು ಪೂರ್ತಿ ಇನ್ನೊಬ್ಬರ ತಿಂದು ಬಿಟ್ಟರೆ ನಾವು ನಟ್ಟು ಪ್ರಯೋಜನ ಏನು? ಆನಾತು ಕಡೇಟು ನಡ್ಕ ಅಂತ ಕಾರ್ನರಲ್ಲಿ ಹಾಕಿ ಅದರ ಹಣ್ಣೆಲ್ಲ ಪಕ್ಕದ ಮನೆಯವನೇ ಪಾಗಾರಾತಿ ತಿನ್ನುವುದಾದರೆ ನಮ್ಮ ಕತೆ ಎಂಥದ್ದು? ಆದ್ದರಿಂದ ಎಲ್ಲ ನೋಡ್ತೇವೆ ಅಂದರೆ ಮೊದಲು ಯೋಚನೆ ಮಾಡ್ತೇವೆ, ಯಾವ ಮಗುವನ್ನು ಏನು ಕಲಿಸಿ ಏನು ಪಡಿಬೇಕೆನ್ನುವುದು ನಮ್ಮ ಮೊದಲೇ ಇರ್ತದೆ. ಇವತ್ತು ಕಾನ್ವೆಂಟ್ ಹಾಕೋ ಮುಂಚೆ ಒಂದು ಸಣ್ಣ ಎಲ್ ಕೆ ಜಿ ಹಾಕೋ ಮುಂಚೆ ಲೆಕ್ಕ ಹಾಕ್ತೇವೆ ಈ ಮಗು ಏನು ಅಂತ. ಕೆಲವರು ಹೊಟ್ಟೆಯಲ್ಲಿ ಇದ್ದಾಗಲೇ ಲೆಕ್ಕ ಹಾಕ್ತಾರೆ, ಇನ್ನು ಕೆಲವರು ಹುಟ್ಟುವ ಮುಂಚೆನೇ ಲೆಕ್ಕ ಹಾಕ್ತಾರೆ, ಹೊಟ್ಟೆಯ ಒಳಗೆ ಬರೋ ಮುಂಚೆ. ಇರಲಿ, ಅದು ಪರವಾಗಿಲ್ಲ, ಆಲೋಚನೆಯಲ್ಲಿ ಹೆಚ್ಚು ಇರ್ಬೋದು ಸರಿಯೇ, ಇಲ್ಲೇನಲ್ಲ. ಅಂದರೆ ಡೆಸ್ಪ ಡಿಸಪಾಯಿಂಟೆಡ್ ಆಗಬಾರ್ದು ಮಾತ್ರ. ನಾವು ಯೋಚನೆ ಮಾಡಿಟ್ಟು ಆಗದೇ ಹೋಯ್ತಲ್ಲ ಶ್ಯಾ ಹೇಳಿಕೊಂಡು ರೈಲಿನ ಅಡಿಗೋ ಫ್ಯಾನಿನ ಅಡಿಗೋ ಬೀಳಬಾರ್ದು ನಾವು. ಇವತ್ತು ಮೊಬೈಲಲ್ಲಿ ಒಕ್ಕುವಾಗಿರ್ತದೆ, ಒಬ್ಬ ಚಂದ ಫ್ಯಾನ್ ತಗೊಂಡ ಕೂಡಲೇ ಅವನಿಗೆ ಎಷ್ಟು ಆ್ಯಪ್ ಲೋಡ್ ಮಾಡಿದ್ದಾರೆ ಕೇಳಿದರೆ, ಫ್ಯಾನ್ ಮನೆಗೆ ಬೀಳುವ ಮುಂಚೆನೇ ಅವನಲ್ಲಿ ಮೊಬೈಲಲ್ಲಿ ಬರಲಿಕ್ಕೆ ಶುರುವಾಯಿತು ಮೆಸೇಜ್. ಎಂತ ಅಂದರೆ ಫ್ರೀ ಆಫರ್ ಬರಲಿಕ್ಕೆ ಶುರುವಾಯಿತು, ಸ್ಟೂಲ್ ಆ್ಯಂಡ್ ಹಗ್ಗ ಫ್ರೀ ಆಫರ್ ಅಂತೆ. ನಾಚಿಕೆ ಅಲ್ವಾ? ನಾಚಿಕೆ ಅಲ್ವಾ ಇದು? ಒಬ್ಬ ಮನುಷ್ಯ ಫ್ಯಾನ್ ತಗೊಂಬಂದಾಗ ಅವನ ಮನೆಗೆ ಅವನಲ್ಲಿ ಮೆಸೇಜ್ ಅಪ್ಲೋಡ್ ಬರ್ತಾ ಉಂಟು ಅಂತ ಕೇಳಿದರೆ, ನಿನಗೆ ಫ್ರೀ ಆಫರ್ ಎಂಥದ್ದು, ಒಂದು ಕುರ್ಚಿ ಮತ್ತೆ ಒಂದು ಹಗ್ಗ ಬೇಕಾ ಇದು? ಇದು ಮಾನವತ್ವವಾ? ನಾವು ಎಲ್ಲಿದ್ದೇವೆ ಹೇಳಿದ್ದು ನಾನು. ಇಂಥದ್ದು ಒಂದು ಸಣ್ಣ ಉದಾಹರಣೆ ಕೊಟ್ಟೆ, ಇಂಥದ್ದು ಸಾವಿರ ಉಂಟು ನನ್ನಲ್ಲಿ. ಅದಕ್ಕೆ ನಾನು ಹೇಳಿದೆ, ಪ್ರತ್ಯಹಂ ಪ್ರತ್ಯವೇಕ್ಷೇತ ನರಹ ಚರಿತಂ ಆತ್ಮನಃ. ಪ್ರತಿ ನಿಮಿಷದಲ್ಲಿ ಮನುಷ್ಯ ತನ್ನನ್ನು ಸ್ಕ್ಯಾನ್ ಮಾಡ್ತಾ ಇರಬೇಕು, ಇನ್ನೊಬ್ಬರನ್ನಲ್ಲ, ತನ್ನನ್ನು. ನಾನು ಏನು ಬಂದಿದ್ದೇನೆ, ಏನಾಗ್ತಾ ಇದ್ದೇನೆ, ಏನಾಗಬೇಕು, ಹೇಗಿದೆ ಅಂತ.
ಹಾಗಾಗಿ ಓಲ್ ಬಾಡಿ ಸ್ಕ್ಯಾನಿಂಗ್ ಇದ್ದಾಗೆ ನಮ್ಮ ಥರ ನಾವೇ ನಮ್ಮನ್ನು ಫುಲ್ಲಾಗಿ ರೀಡ್ ಮಾಡಿದರೆ ಎಲ್ಲಿ ಡಿಲೀಟ್ ಮಾಡಲಿಕ್ಕೆ ಉಂಟು, ಎಲ್ಲಿ ಆ್ಯಡ್ ಮಾಡಲಿಕ್ಕುಂಟು, ಎಲ್ಲಿ ಕಟ್ ಪೇಸ್ಟ್ ಮಾಡಲಿಕ್ಕುಂಟು ಎಲ್ಲ ಗೊತ್ತಾಗ್ತದೆ. ಆಗ ಆಗ ಕೀಬೋರ್ಡಿನ ಮೇಲೆ ಪ್ರತಿಯೊಂದು ಕಡೆಯಲ್ಲಿ ಬೆರಳು ಓಡಲಿಕ್ಕೆ ಶುರುವಾಗುತ್ತೆ. ಇಲ್ಲಾದರೆ ನಮಗೆ ಮತ್ತೊಬ್ಬರದ್ದೇ ನೋಡಿ ಮತ್ತೊಬ್ಬರದ್ದೇ ಹೇಳಿ ಟೀಕಿಸಿ ನಮ್ಮ ಹೊಟ್ಟೆಯಲ್ಲಿ ಹುಳ ಎಬ್ಬಿಸಿಕೊಂಡು ನಾವು ಇದಕ್ಕೆ ಹೊಟ್ಟೆ ಕಿಚ್ಚು ಅಂತಾರೆ. ಅದೇನಾಗುತ್ತೆ ಅಂದರೆ ಅವನ ಹೊಟ್ಟೆಯನ್ನೇ ಹರಿತದೆ ಹೊರತು ಮತ್ತೊಬ್ಬರನ್ನೇನು ಮಾಡೋದಿಲ್ಲ. ಇನ್ನೊಬ್ಬ ತಿದ್ದಿಕೊಳ್ಳುತ್ತಾನೆ. ನೀವು ಹೊಟ್ಟೆ ಕಿಚ್ಚು ಪಟ್ಟದ್ರಿಂದ ಅವನನ್ನು ಬೈದದ್ದೋ ತಮಾಷೆ ಮಾಡಿದ್ದಾದರೆ ಅವನು ಸರಿ ಮಾಡಿಕೊಳ್ತಾನೆ, ಸಮಾಜ ಒಳ್ಳೆಯದಾಗ್ತದೆ, ನಾವು ಹಾಳಾಗ್ತೇವೆ. ಯೋಚನೆ ಮಾಡಿಕೊಳ್ಳಿ. ಆದ್ದರಿಂದ ಇನ್ನೊಬ್ಬರ ಬಗ್ಗೆ ಹೆಚ್ಚು ಹೇಳುವುದಕ್ಕಿಂತ, ಸ್ಕ್ಯಾನ್ ಮಾಡುವುದಕ್ಕಿಂತ ನಾವು ನಮ್ಮನ್ನು ಅಬ್ಸರ್ವ್ ಮಾಡ್ತಾ ಇದ್ದರೆ ಗ್ಯಾರಂಟಿ ನಾವು ಚೆನ್ನಾಗಿ ಬದುಕ್ತೇವೆ. ಇದು ತುಂಬ ಸುಲಭವಾದ ಸೂತ್ರ. ಅದಕ್ಕಾಗಿ ನೋಡಬೇಕಾದ್ದು ಪೂರ್ಣವಾದ ದೃಷ್ಟಿ. ಆಲ್ರೌಂಡರ್ ಅಂದರೆ ಭಾರಿ ಚಂದ. ಎಕ್ಸ್ಕ್ಲೂಸಿವ್ ಆದರೆ ಇವತ್ತು ಹಲ್ಲಿನ ವೈದ್ಯನಿಗೆ ಅವನಿಗೆ ಕಾಲು ನೋವಾದರೆ ಗೊತ್ತಿಲ್ಲ, ಓಡ್ತಾನವ ಅವನು. ಕೇವಲ ಹಲ್ಲಿನ ವೈದ್ಯ ಮಾತ್ರ ಅವನು. ನೀವು ವೈದ್ಯರಿದ್ದೀರಿ ಮಾರೇ, ದೊಡ್ಡ ರಿಸರ್ಚ್ ಎಲ್ಲ ಮಾಡಿದ್ದೀರಿ, ಹೌದು ಮಾರೆ, ಎಂತ ಮಾಡೋದು, ನಾನು ಹಲ್ಲು ಮಾತ್ರ ನನಗೆ ಗೊತ್ತು, ಕಾಲು ಗೊತ್ತಿಲ್ಲ. ಅದು ಪ್ರಯೋಜನ ನಮ್ಮ ಆಯುರ್ವೇದ ಶಾಸ್ತ್ರದಲ್ಲಿ ಆಗಿಲ್ಲ. ಪೂರ್ತಿ ತಲೆಯಿಂದ ಕಾಲಿನವರೆಗೆ ಎಲ್ಲ ಬೇಕಾದರೂ ಅವನಿಗೆ ಹೇಳಿಕೊಡ್ತಾರೆ, ಬೇಕಾದರೆ ಹೆಚ್ಚು ಏನಾದರೂ ಕಲಿಯಿಂದ. ನಾವು ಸೋತದ್ದು ಇಲ್ಲೀಗ ಒಂದೇ ಕಡೆ ಮಾತ್ರ ಗೊತ್ತಾಗಿ ಎಕ್ಸ್ಪರ್ಟ್ಸ್ಗಳು ಅಂತೇಳಿ ಪಾಯಸ ಎಕ್ಸ್ಪರ್ಟ್ಸ್ಗಳು ಅವ್ರ ಹತ್ರ ಒಂದು ಉಪ್ಪಿನಕಾಯಿ ಮಾಡಿ ಕೊಡಿ ಮಾರೆ ಅಂದರೆ ಅದು ಬರುವುದೇ ಇಲ್ಲ ಅಂತಾರೆ. ಎಂಥ ಕರ್ಮಕ್ಕೆ ಮತ್ತೆ ಪಾಯಸ ತಿಂತಾರೆ ಜನ? ಒಂದು ಸೌಟು ತಿಂದ ತಕ್ಷಣ ಉಪ್ಪಿನಕಾಯಿ ಒಂದು ಚಮಚ ಇಲ್ಲದಿದ್ದರೆ ಪಾಯಸ ಹೋಗುವುದಿಲ್ಲ ಹೆಚ್ಚಿನವರಿಗೆ. ನೆನಪಿಟ್ಕೊಳ್ಳಿ, ಮಜ್ಜಿಗೆಗೆ ಉಪ್ಪಿನಕಾಯಿ ಕೇಳಬೇಡಿ, ಪಾಯಸಕ್ಕೆ ಕೇಳಿ. ಎಷ್ಟು ಖಾಲಿ ಆಗ್ತದೆ ನೋಡಿ ಆಗ ಪಾಯಸ ಉಪ್ಪಿನಕಾಯಿ ಕಾಂಬಿನೇಷನ್ ಅದು. ಆದ್ದರಿಂದ ಎಕ್ಸ್ಪರ್ಟ್ ಅಂದ ತಕ್ಷಣ ಪ್ರಯೋಜನ ಆಗುವುದಿಲ್ಲ. ಮೊದಲು ಎಲ್ಲವನ್ನು ತಿಳಿ, ಮತ್ತೆ ಒಂದೊಂದು ಹಿಡಿ ಅಂತ. ಆಗ ಒಂದು ಹಿಡಿಯಷ್ಟಾದರೂ ನಮಗೆ ಸಿಗ್ತದೆ, ಇಲ್ಲಾದರೆ ಏನಿಲ್ಲ. ಹೀಗೆ ಗ್ರೌಂಡ್ ಕೊಟ್ಟಿದ್ದೇನೆ, ಬಾಯಿ ತೆಗೆದಿದ್ದೇನೆ. ಇನ್ನೆಂತಾದರೂ ಕೇಳಲಿಕ್ಕುಂಟಾದರೆ ನೀವು ಕೇಳಿ, ನಾನೇ ಇಲ್ಲಾದರೆ ಮಾತಾಡ್ತಾ ಬರಬೇಕಾದ್ರೆ ಏನು ಬೇಕಾದ್ರೆ ಕೇಳುವ. ಆದರೆ ಒಂದು ನನಗೆ ವಿಷಯ ಗೊತ್ತಿಲ್ಲದ್ದು ಸಿನಿಮಾ, ಅದು ಕೇಳಬೇಡಿ, ಪ್ರಯೋಜನ ಇಲ್ಲದ ಸಂಗತಿ ಅದು. ಯಾಕೆಂದರೆ ಪ್ರತಿಯೊಬ್ಬರ ಮನೆಯಲ್ಲಿಯೂ ಇರತಕ್ಕದ್ದೇ ಅವರು ತೋರಿಸ್ತಾರೆ, ಇವರು ಎಂಜಾಯ್ ಮಾಡ್ತಾರೆ. ಕಾಲು ತುದಿಯಲ್ಲಿ ನಿಲ್ತಾರೆ, ಶ್ಯಾ ಅಂತ ಹೇಳ್ತಾರೆ. ಯಾಕೆ ಎಪಿಸೋಡ್ ಓಡುವುದೇ ಹಾಗೆ, ಶ್ಯಾ ಹೇಳಲಿಕ್ಕೆ ಓಡಿಸುವುದು ಅವರು. ಮತ್ತೆಲ್ಲ ಥ್ರಿಲ್ಲಿಂಗ್ ಇರ್ತಾರೆ, ಕಾಮಿಡಿ ಇರ್ತದೆ, ಇಲ್ಲ ಗಾಸಿಪ್ ಇರ್ತದೆ, ಇಂಥದ್ದು ಮತ್ತೆಂತಿಲ್ಲ. ನೋಡಿ, ಒಂದು ಮನುಷ್ಯನ ಸ್ವಭಾವ ಬಾಯಿಗೆ ಮತ್ತು ಕಿವಿಗೆ. ಅಲ್ಲಿ ಓಡಿ ಹೋದರು. ಈ ಮನೆಯವರು ಹೇಳುದು, ಹೌದು ನನಗೆ ಗೊತ್ತುಂಟು, ದಿನ ಅವಳು ಹೋಗಿ ಬರ್ತಾ ಇದ್ಲು, ಒಂದಲ್ಲ ಒಂದು ದಿನ ಓಡ್ತಾಳೆ ಅಂತ ಗ್ಯಾರಂಟಿ ಇತ್ತು, ಓಡಿದ್ಲಲ್ಲ ಅಂತ. ಮತ್ತೆ ಹೇಳ್ತಾನೆ, ಅಲ್ಲ ಅವರ ಚಿಕ್ಕಪ್ಪ ಬಂದಿದ್ದಾರಂತೆ ರೈಲ್ವೆ ಸ್ಟೇಷನಲ್ಲಿ, ಕರ್ಕೊಂಬರ್ಲಿಕ್ಕೆ ಬೆಳಿಗ್ಗೆ ಓಡಿದ್ದು ಅಷ್ಟೇ. ಅಷ್ಟೇ ನೋಡಿ, ಇವರಿಗೆ ಬೇಜಾರಾಗುದು, ಬೇಜಾರ. ಇದು ಒಳ್ಳೆ ಇವರಿಗೆ ಥ್ರಿಲ್ಲಿಂಗ್ ನ್ಯೂಸು, ಆಚೆ ಮನೆಯವರು ಓಡಿದ್ದು ಬೇಕು, ಈಚೆ ಮನೆಯವರು ಸತ್ತು, ಇಂಥದ್ದು ನ್ಯೂಸ್ ಇದ್ರೆ ಖುಷಿ ಇವರಿಗೆ.
ಬರುವಾಗ ಮಾರ್ರೆ ಅಲ್ಲಿ ಹೈವೇಯಲ್ಲಿ ಎಂತ ಬಡ್ದದ್ದು ಗೊತ್ತುಂಟು ಸ್ಕೂಟರಿಗೆ ಲಾರಿ ಅವ, ಶ ಎಷ್ಟು ಜನ ಸತ್ರು ಕೇಳಿದಿವ, ಸಾಯಲಿಲ್ಲ ಮಾರಾಯ, ಸ್ಕೂಟರ್ ನಿಂತದ್ದು ಅದಕ್ಕೆ ಬಡ್ದದ್ದು. ಹೌದಾ? ಶ ನೋಡಿ, ಇವನಿಗೆ ಸಾಯು ಓಡಿಯೋದಕ್ಕೆ ಒಟ್ಟು ಟೋಟಲಿ ನಾಶದ ಕತೆ ಕೇಳಿದಾಗ ಮನುಷ್ಯನ ಆಗುವಷ್ಟು ಟೆಂಪ್ಟ್ ಬೆತ್ತ ಯಾವುದರಲ್ಲಿ ಆಗೋದಿಲ್ಲ. ನೀವು ಕೆಟ್ಟದ್ದು ಹೇಳಿ ಭಾರಿ ಖುಷಿ ಪಡ್ತಾನೆ, ಅದಾಗಬಾರ್ದು, ಹಾಗಾಗಬಾರ್ದು. ನಮಗೆ ಪ್ರತಿಸ್ಪಂದಿಸುವ ಒಳ್ಳೆ ಹೃದಯವಂತಿಕೆ ಬೇಕು. ಇನ್ನೊಬ್ಬನನ್ನು ಹಾಳಾಗುವುದು ನೋಡಿ ನಮ್ಮ ಹೃದಯ ಅರಳಬಾರದು. ಮತ್ತೊಬ್ಬ ಕಷ್ಟದಲ್ಲಿದ್ದಾಗ ನಮಗೆ ಹೃದಯ ಅಳಬೇಕು. ರಾಮನ ಕತೆ ಹಾಗೆ. ಉತ್ಸವೇಶು ತು ಸರ್ವೇಷು ಪಿತೇವ ಪರಿತುಷ್ಯತಿ ವ್ಯಸನೇಶು ಮನುಷ್ಯಾಣಂ. ಎಲ್ಲಿಯಾದ್ರೂ ಯಾರಿಗಾದ್ರೂ ಕಷ್ಟ ಬಂದರೆ ಭೃಶಂ ಭವತಿ ದುಃಖಿತ, ತುಂಬ ಅಳ್ತಾನಂತೆ. ರಾಮ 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 ಅಂತ ನಾವು ಇವತ್ತು ಯಾಕೆ ಕರೆಯುವುದು ದೇಶದಲ್ಲಿ ಕೇಳಿದರೆ, ರಾಮನ ಒಂದು ವ್ಯಕ್ತಿತ್ವ ಒಂದು ಮಾತು. ಯಾರಿಗಾದ್ರೂ ಏನಾದರೂ ಸಂಕಟ ಬಂದರೆ ಶೇ ಪಾಪ ಅಯ್ಯೋ ಎಂತ ಮಾಡುವ ಅಂತ, ಅವ್ರು ಏನು ಸಹಾಯ ಮಾಡುವ ಅಂತ ಇವನದ್ದು ಮನಸ್ಸು ಮಿಡಿತಾ ಇತ್ತಂತೆ. ಯಾರ ಮನೆಯಲ್ಲಿ ಆದರೆ ಈ ಗೃಹ ಪ್ರವೇಶ ಅಥವಾ ಬರ್ತ್ಡೇ ಕಾರ್ಯಕ್ರಮ ಇದ್ದರೆ ಭಾರಿ ಖುಷಿ ಅಂತೆ, ನಾನು ಅಪ್ಪ ಇದ್ದಾಗೆ ನಮ್ಮ ಅಪ್ಪನ ಮನೆ ಇದ್ದಾಗೆ ಅಂತ ಹೇಳಿಕೊಂಡು ಮತ್ತೊಬ್ಬರ ಮನೆಯನ್ನು ತನ್ನವರ ಮನೆ ಅಂತ ಸಂಭ್ರಮಿಸ್ತಾ ಇದ್ದಂತೆ. ದುಃಖ ಬಂದಾಗ ಅಷ್ಟೇ ಹತ್ಕೊಂಡಿದ್ದಂತೆ. ಹೀಗಾಗಿ ರಾಮ ಪಾಪ್ಯುಲರ್ ಆದದ್ದು. ಹೇಗೆ ರಾಮ ಕೇಳಿದರೆ ಅವನ ಸ್ಪಂದನೆಯಿಂದ, ಮಾನಸಿಕವಾದ ಹತ್ತಿರದಿಂದ, ಅಟ್ಯಾಚ್ಮೆಂಟಿನಿಂದ. ಮನುಷ್ಯ ಮನುಷ್ಯನನ್ನು ಸಹಾಯ ಮಾಡದೇ ಇದ್ರೆ ಇನ್ಯಾರಿಗಿರಿ ಅಲ್ವಾ? ಮತ್ತದರಲ್ಲಿ ಜಾತಿ, ಮತ, ದೇಶ ಬೌಂಡ್ರಿ ತೆಗೀರಿ ಮೊದಲು ಅಲ್ವಾ? ಕೈಕಾಲು ಮುರಿದಿದ್ರೆ, ಸಂಕಟದಲ್ಲಿದ್ದರೆ ಅಂಥವನಿಗೆ ಊಟ ಹಾಕೋದ್ರಲ್ಲಿ ಯಾರಿಗೂ ತೊಂದರೆ ಅಲ್ವಾ? ಅದು ನಮ್ಮ ಜಾತಿಯವನ, ನಮ್ಮೂರಿನವನ, ನಮ್ಮ ದೇಶದವನ, ನಮ್ಮ ಕ್ಯಾಸ್ಟ್ ನೋಡಬೇಕೇನು? ಮಧ್ವಾಚಾರ್ಯ ಈ ನೆಲದಲ್ಲಿ ಹೇಳುವಾಗ, ಕೃಷ್ಣ ಮಠದ ಸಪ್ತೋತ್ಸವದ ಬಗ್ಗೆ ಹೇಳುವಾಗ, ಏಳಲ್ಲ ಆಚೆ ಈಚೆ ಏಳೇಳು ದಿನ ಊಟ ಹಾಕಿ ಅಂದಿದ್ದಾರೆ. ಯಾರಿಗೆಲ್ಲ? ಆಶ್ವಭ್ಯ ಅಶ್ವಪಾಕೇಭ್ಯ. ನಾಚಿಕೆ ಆಗುತ್ತೆ ಆ ಗೆರೆ ಅರ್ಥ ಮಾಡಿಕೊಂಡ್ರೆ ನಮಗೆ. ನಾಯಿ ಬೇಯಿಸಿ ತಿನ್ನುವ ಚಂಡಾಲನಿಗೂ ಊಟ ಹಾಕಿ ಮಧ್ವಾಚಾರ್ಯ ಹೇಳಿತ್ತು. ನಂಬ್ತೀರ ನೀವು? ಎಂಟುನೂರು ವರ್ಷದ ಕೆಳಗೆ ಹೇಳಿದ ಮಧ್ವಾಚಾರ್ಯರ ಈ ಗೆರೆ, it is documented. ದದ್ಯಾದನ್ನಂ ಯಥೇಪ್ಸಿತಂ, ಬಫೆ ಅಲ್ಲ, ತಟ್ಟೆಯಲ್ಲಿ ಕೊಡುವುದಲ್ಲ, ದೂರದಲ್ಲಿ ಎಸೆಯುವುದಲ್ಲ, ಬೇಕಾದಷ್ಟು ಊಟ ಹಾಕಿ ಅಂದಿದ್ದಾರೆ. ಅಲ್ಲಿವರೆಗೆ ಚಾಂಡಾಲನವರೆಗೂ ಊಟ ಹಾಕಿ ಅಂದಿದ್ದಾರೆ. ಇನ್ನು ಕನಕದಾಸ ಬಂದಾಗ ಅವನು ಕುರುಬ ಅಂತ ಹೇಳಿಕೊಂಡು ಬಾಗಿಲಾಕ್ತಾರೆ, ದೂಡ್ತಾರೆ. ಹೇಳ್ತೀರ ನೀವು? ಯಾರು ಹೇಳ್ತೀರ್ರಿ? ಸಿನಿಮಾ ನೋಡಿ ಹೇಳ್ತೀರಾ? ನೋಡಬೇಡಿ ನಾಳೆಯಿಂದ ಸಿನಿಮಾ. ಹಾಗಾದ್ರೆ ಸತ್ಯವಿಲ್ಲದ ಸಿನಿಮಾ ನಮಗೆ ಏಕೆ ಬೇಕಲ್ವ? ಇತಿಹಾಸ ಅಲ್ಲದ ಸಿನಿಮಾ ನಾವೆಲ್ಲಿ ನೋಡಬೇಕು? ಆ ಶ್ವಭ್ಯ ಅಂತಾರವರು. ಕಡೆ ಕಡೆ ಊರಿನಿಂದ ಬಂದವರು ಬರುವಾಗ ಬಾಗಿಲಾಕಿ ಬರ್ತಾರೆ, ಊರು ಗುಳೆ ಎದ್ದಿರ್ತದೆ, ಎಲ್ಲರಿಗೂ ಊಟ ಹಾಕಬೇಕು. ಅವರ ಮನೆ ನಾಯಿ ಎಂತ ಮಾಡ್ತದೆ? ಸಾಯ್ತದ? ಇಲ್ಲ, ಅವರ ಬೆನ್ನಿಂದ ಬರ್ತದೆ. ಹಾಕಿರಿ ಊಟ ಅಂದ್ರೆ ಆಚಾರ್ಯರು. ನಾಯಿಗೆ ಊಟ ಹಾಕಿ ಅಂದಿದ್ದಾರೆ ಮಧ್ವಾಚಾರ್ಯರು. ಗೊತ್ತಾ ಯಾರಿಗಾದ್ರೂ ನಿಮಗಿದು?
ಊರೂರು ಬಿಟ್ಟು ಬಂದ ನಾಯಿಗಳು ಇಲ್ಲಿರ್ತಾವೆ ಬೀದಿಯಲ್ಲಿ, ಅವರ ಮನೆಯಿಂದ ಬಂದವರು ಹೋಗುವಾಗ ಮನೆಯವರೊಟ್ಟಿಗೆ ಹೋಗ್ತದೆ, ಆ ನಾಯಿಗೂ ಊಟ ಹಾಕಿ ಅಂತಾರೆ ಮಧ್ವಾಚಾರ್ಯರು. ಮಧ್ವಾಚಾರ್ಯರು ಕೃಷ್ಣನ ಪ್ರಸಾದ ನಾಯಿಗೂ ಕೊಡಿ ಹೇಳಿದ್ದು ಇವತ್ತು ಯಾರೂ ದಾಖಲೆ ಮಾಡಿ ದೊಡ್ಡದು ಮಾಡೋದಿಲ್ಲ ಸಂಗತಿ. ಬೈಲಿಕ್ಕೆ ನೋಡ್ತಾರೆ, ತಮಾಷೆ ಮಾಡ್ತಾರೆ. ಅದಕ್ಕೆ ನಾನು ಹೇಳಿದೆ, ದೇವರ ಪ್ರೀತಿ ಉಳ್ಳವ ಅವ ದೇವ, ದೇವರ ಪ್ರೀತಿ ಇಲ್ಲದವ ಅವ ದಾನವ. ವಿಷ್ಣು ಭಕ್ತಿ ಪರಹ ದೈವ ವಿಪರೀತ ತಥಾ ಅಸುರಃ. ಇವತ್ತು ಟೆರರಿಸಂ ಬರಲಿಕ್ಕೆ ಕಾರಣ ಏನು ಕೇಳಿದರೆ, ಅವರು ದೇವರನ್ನು ಒಪ್ಪುವುದಿಲ್ಲ. ದೇವರು ಎಲ್ಲಿ ಗುಡಿಯಲ್ಲಿಲ್ಲ. ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ. ಇವತ್ತು ನೋಡಿ, ನಮ್ಮ ಶ್ರೀಶತಂತ್ರಿ ಅವರ ಅಣ್ಣ ತಮ್ಮಂದಿರೆಲ್ಲ ಸೇರಿ ಅಮ್ಮನನ್ನು ದೇವರನ್ನಾಗಿಸಿಕೊಂಡು ಅಪ್ಪನನ್ನು ದೇವರನ್ನಾಗಿಸಿಕೊಂಡು ನೆನಪಿಸಿಕೊಳ್ಳುತ್ತಾರೆ. ಅರ್ಥ ಮಾಡಿಕೊಳ್ಳಿ, ಇದು ಸಣ್ಣದಿರಬಹುದು ಸಂಗತಿ, ಎಕ್ಸ್ಕ್ಲೂಸಿವ್ ಇರಬಹುದು, ಬಟ್ ಮಾತೃದೇವೋಭವ ಪಿತೃದೇವೋ ಭವ ಎನ್ನುವುದು ನಮ್ಮ ಸಂಸ್ಕೃತಿ, ಇಂಡಿಯನ್ ಹೆರಿಟೇಜ್. ವೃದ್ಧಾಶ್ರಮ ಊರಲ್ಲಿ ಉಂಟು ಹೇಳಿದರೆ ಕಲ್ಲು ಬಿಸಾಡಬೇಕು. ಯಾರಿಗೆ? ಆ ವೃದ್ಧಾಶ್ರಮವನ್ನು ಏಳಿಸ್ಲಿಕ್ಕೆ ಬಿಟ್ಟ ಯಂಗ್ಸ್ಟರ್ಸ್ಗಳಿಗೆ. ಇನ್ನು ಬಿಸಾಡ್ಲಿಕ್ಕೆ ಹೋಗಬೇಡಿ ಮತ್ತೆ ನಾಳೆ. ಅಂದರೆ we hate it ವಾಸ್ತವವಾಗಿ. ಯಾಕೆಂದರೆ ಇವತ್ತು ನಾವು ವೃದ್ಧಾಶ್ರಮವನ್ನು ಆಯ್ತು ಒಂದು ಖುಷಿ ಪಟ್ಟರೆ ನಾವೇ ಅಲ್ಲಿ ಹೋಗ್ಬೇಕು ನಾಳೆ ಬುಕ್ ಮಾಡಿಕೊಂಡು. ನಮ್ಮ ಮಕ್ಕಳು ನಾಳೆ ಹಾಕ್ತಾರೆ ನಮ್ಮನ್ನು. ಇವತ್ತು ನಾವು ಫೌಂಡೇಶನ್ ಸ್ಟೋನ್ ಹಾಕಿದರೆ ಅದರಲ್ಲಿ ಮೊದಲು ಯಾರು ಯಾರು ಮಿನಿಸ್ಟರ್ ಒಬ್ಬ ಬಂದಿತ್ತಂತೆ, ಮಹಿಳೆಯರೆಲ್ಲ ಸೇರಿದ್ನಂತೆ, ಇಲ್ಲಿ ವಿಧವಾ ಸಂಘವಂಗೆ ಆಗಬೇಕು ಅಂತ ಹೇಳಿದ್ರಂತೆ. ಮೊದಲು ನನ್ನ ಹೆಂಡತಿಯನ್ನು ಕಳಿಸ್ತೇನೆ ಹೇಳಿದ್ದಂತೆ ಪುಣ್ಯಾತ್ಮ. ಅವನಿಗೆ ಎಲ್ಲಿ ಅರ್ಥ ಆಗ್ತದೆ, ಗೊತ್ತಾಗ್ತದೆ. ಹೇಳಿದ್ದು ಫಸ್ಟ್ ಪ್ರೆಸ್ ಪ್ರೆಸೆಂಟ್ ನನ್ನದೇ ಉಂಟು, ಮನೆಯಿಂದ ಬರ್ತದೆ ಅಂತ. ಬರ್ತದೆ ಅಂದರೆ ಹೆಂಗಸು ಬರ್ತದೆ, ನೀವು ಸಾಯ್ಬೇಕಲ್ಲ ಪುಣ್ಯಾತ್ಮ. ಹಾಗೆ ಅದಕ್ಕೆ ಹೇಳಿದ್ದು ವೃದ್ಧಾಶ್ರಮ ಜಸ್ಟ್ ಲೈಕ್ that ಆಗಬಾರ್ದು. ಆಗಬಾರ್ದು ಏನರ್ಥ? ತಂದೆ ತಾಯಿಗಳನ್ನು ಚೆನ್ನಾಗಿ ನೋಡಿಕೊಳ್ಳುವ ಮಕ್ಕಳ ಮನಸ್ಥಿತಿ ಇವತ್ತು ಸುಧಾರಣೆ ಆಗಬೇಕು. ಅದಕ್ಕೆ ನಾನು ರಾಮನನ್ನು ಹೇಳಿದೆ, ಎಷ್ಟು ಪ್ರಿಯ ರಾಮ ಅಂತ ಲೋಕದಲ್ಲಿ. ಯಾಕೆ ಕೇಳಿದರೆ ಹೀಗೆ, ಯಾರನ್ನು ಏನು ಯಾವ ಕೆಲಸದವ, ಬಟ್ಟೆ ಒಗೆಯುವವನ, ಮಾಲೆ ಕಟ್ಟುವವನ, ನೀರು ತಂದಾಕುವವನ, ಚಪ್ಪಲಿ ಹೊಲಿಯುವವನ, ಇದೇನು ನೋಡುವುದಿಲ್ಲ. ಪ್ರತಿ ನಾನು ಒಮ್ಮೆ ಹೇಳಿದ್ದುಂಟು, ಕೃಷ್ಣ ದೇವರ ಪೂಜೆ ಆಗತ್ತೆ ಗರ್ಭಗುಡಿಯಲ್ಲಿ, ಬಂಗಾರದ ಹರಿವಾಣ, ಶುದ್ಧವಾದ ತುಪ್ಪ, ದನದ್ದೇ ಬರಿಬೇಕಾಗ್ತದೆ ಕೆಲವೊಮ್ಮೆ ದನದ್ದೇ ತುಪ್ಪ ಅಂತ. ಶುದ್ಧವಾದ ತುಪ್ಪದಲ್ಲಿ ಬತ್ತಿಯನ್ನು ಅದ್ದಿಕೊಂಡು ಕೃಷ್ಣ ಅಂತೇಳಿ ಕಣಮುಚ್ಚಿ ಹೃದಯ ಮಂಟಪದಲ್ಲಿ ಕೃಷ್ಣನ ಕಾಣುತ್ತಾ ಆಚಾರ್ಯರು ಮಧ್ವರು ತಂದಿಟ್ಟ ರುಕ್ಮಿಣಿ ಪೂಜೆ ಮಾಡಿದ ಐದು ಸಾವಿರ ವರ್ಷ ಹಳೆಯ ದ್ವಾರಕೆಯ ಕೃಷ್ಣ, ಕೃಷ್ಣನೇ ನಿಂತು ಮಾಡಿಸಿದ ವಿಗ್ರಹ ಖುಷಿಯಲ್ಲಿ ಕಣ್ಣು ತುಂಬುವಾಗ ಬಡಮ್ಮ ಬಡಮ್ಮ ಅಂತ ಎರಡು ಕದೋಣಿ ಬಿಡ್ತಾನಲ್ಲ ರಾಜಾಂಗಣದ ಆಚೆ ನಿಂತು ಒಬ್ಬ, ಅವನು ಹಾಗೇ ಖುಷಿ ಪಡ್ತಿರ್ತಾನೆ. ಗೋವಿಂದ ಅಂತೇಳಿ ಅಷ್ಟೇ ಆನಂದ ಬಾಷ್ಪ ತರ್ತಾರೆ. ಅವನ ಸೇವೆಯು ಬಂಗಾರ ಅರ ಆರತಿ ಹಿಡಿದ ಸ್ವಾಮಿಗಳ ಸೇವೆಯು ಕೃಷ್ಣನ ಪಾದಾರವಿಂದಕ್ಕೆ ಒಂದೇ ನಮೂನೆ.
ಇದು ಮುಖ್ಯ. ವಿಷ್ಣು ಭಕ್ತಿ ಪರೋ ದೈವ ವಿಪರೀತ ತದಾಸುರಃ. ಇವತ್ತು ನಡೆಯುವ ಧಾರ್ಮಿಕವಾಗಿರತಕ್ಕ ಭೂಮಿಕೆಗೆ ಅನ್ಯಾಯ ಮಾಡುವ ಮಂದಿಯನ್ನು ನೋಡುವಾಗ ಎಷ್ಟು ಅನ್ಯಾಯ ಆಗುತ್ತೆ ನಮಗೆ ಅರ್ಥ ಆಗುತ್ತೆ. ನಾವು ಯಾಕೆ ಪ್ರೀತಿಯನ್ನು ಕಾಣಿಸ್ಲಿಲ್ಲ ಅಂತ ನಾನು ಹೇಳುವುದಾಗೆ, ವಿಶ್ಲೇಷಣೆ ಮಾಡೋದಾಗೆ, ನಮ್ಮ ಪ್ರೀತಿಯ ಕೊರತೆಯಿಂದ, ಧರ್ಮದ ಮೇಲಿನ ನಮ್ಮ ಪ್ರೀತಿಯ ಸೇವೆಯ ಕೊರತೆಯಿಂದ ಅಧಾರ್ಮಿಕರು ಬೆಳೀತಾ ಇದ್ದಾರೆ. ಇದು ಬ್ಯಾಲೆನ್ಸ್. ಲೋಕದಲ್ಲಿ ಟೆರರಿಸಂ ಯಾಕೆ ಆಗ್ತಾ ಉಂಟು, ಅಧರ್ಮ ಪ್ರವೃತ್ತಿ ಯಾಕೆ ಆಗ್ತಾ ಉಂಟು, ನಾಸ್ತಿಕರು ಯಾಕೆ ಆಗ್ತಾ ಇದ್ದಾರೆ ಕೇಳಿದರೆ, ಧಾರ್ಮಿಕರು ಆಸ್ತಿಕರು ಕಮ್ಮಿ ಆದ್ದರಿಂದ. ನಮ್ಮ ಪ್ರೀತಿ ವಿಶ್ವಾಸ ಚೆನ್ನಾಗಿಲ್ಲ, ಸರಿಯಾಗಿಲ್ಲ. ಆದ್ದರಿಂದ ದೈವಿಕ ಡಿವೈನ್ ಫೋರ್ಸ್ ಜೋರಿದ್ರೆ ಡೆವಿಲ್ ಫೋರ್ಸ್ ಮಣ್ಣು ಮುಗ್ತದೆ. ಡೆವಿಲ್ ಫೋರ್ಸ್ ಕುಣಿತಾ ಉಂಟಂದ್ರೆ ಡಿವೈನ್ ಫೋರ್ಸ್ ಕಮ್ಮಿ ಇದೆ ಅಂತ ಅರ್ಥ. ನಮ್ಮಲ್ಲಿ ಡಿವೈನ್ ಫೋರ್ಸ್ ಮಾಡಿಕೊಳ್ಳುವ ರೀಚಾರ್ಜಿಂಗ್ ಆಗ್ತಾ ಇಲ್ಲ. ಅದು ಈ ನೆಲೆಗಳು. ಕೇವಲ ಊಟ ಉಪಚಾರ ಅಲ್ಲದೆ ಫುಡ್ ಫಾರ್ ಥಾಟ್ಸ್, ದೇಹಕ್ಕೆ ಕೊಟ್ಟ ಆಹಾರ ಗುದ್ದಾಡಿಕೊಳ್ಳುತ್ತದೆ, ಮನಸ್ಸಿಗೆ ಕೊಟ್ಟ ಆಹಾರ ಶಾಂತಿಯನ್ನು ಕಾಪಾಡ್ತದೆ. ಈ ರೀತಿಯಾದ ಪ್ರೀತಿ ವಿಶ್ವಾಸಕ್ಕೆ, ಶಾಂತಿಗೆ ನಾವು ನಮ್ಮ ತಲೆಯನ್ನು, ನಮ್ಮ ಮೈಯನ್ನು, ನಮ್ಮ ಮನವನ್ನು ಕೊಡುವ ಅಂತ ಹೇಳ್ತಾ ಮತ್ತೆ ನಿಮ್ಮ ಮಾತಿಗಾಗಿ ಕಾಯ್ತೇನೆ. ವಂದನೆಗಳು.